ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತೇಳಿ ವಿನಂತಿ ಮಾಡ್ಕೊತೇವೆ. ಕರ್ನಾಟಕ ಬೆಳ್ಳಿಕಿರಣ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಕನ್ನಡ ಮಾಣಿಕ್ಯ ಪ್ರಶಸ್ತಿ ಪುರಸ್ಕೃತರು, ಪುಟ್ಟರಾಜ ಕವಿ ಗವಾಯಿಗಳವರ ಪ್ರಶಸ್ತಿ ಪುರಸ್ಕೃತರು, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಂಡಂತಹ ಸಂಗೀತ ನಿರ್ದೇಶಕರು, ಸ್ವರ ಸಾಧಕರು, ನಾಟಕದ ಮಾಸ್ತರ್ ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡೆದಂತಹ ಶ್ರೀಯುತ ಶೇಖರಪ್ಪ ಮಡಿವಾಳ್ರವರಿಗೆ ಬಾಗೇವಾಡಿಯ ಸಮಸ್ತ ಗುರು ಹಿರಿಯರ ಪರವಾಗಿ, ತಾಯಂದಿರ ಪರವಾಗಿ, ಈಗ ಕಲಾ ಅಭಿಮಾನಿಗಳ ವತಿಯಿಂದ ಈ ಒಂದು ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೊತೇವೆ.
ಅಂತ ನೆಪ್ಪಿಲೆ ಹರಸನಗೆ ಗುಣವಂತ, ಕಪ್ಪುರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಗನು ಮಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ? ಕಂಬದ ಮ್ಯಾಲಿನ ಗೊಂಬೆಯೇ, ನಂಬಲೇನ ನಿನ್ನ ನಗೆಯನ್ನ? ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟು ಹೇಳ ಉತ್ತಾರವ.
ಸನ್ಮಾನವನ್ನ ನೆರವೇರಿಸಿದಂತಹ ಹಿರಿಯರಿಗೂ ಹಾಗೂ ಈ ಒಂದು ಸನ್ಮಾನವನ್ನ ಬಹಳ ಪ್ರೀತಿಯಿಂದ ಸ್ವೀಕರಿಸಿದಂತಹ ಶೇಖರಪ್ಪ ಮಡಿವಾಳರವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ತರನಾಗಿ ಸ್ವರ ಸಾಧಕರು ಆಗಿರುವಂತಹ ಶ್ರೀಯುತ ಶೇಖರಪ್ಪ ಮಡಿವಾಳರವರ ಅಚ್ಚುಮೆಚ್ಚಿನ ಶಿಷ್ಯರಾದಂತಹ ಶ್ರೀಯುತ ರೇಣಪ್ಪ ಕ್ಯಾಸಕ್ಕಿ ಇವರಿಗೂ ಕೂಡ ಬಾಗೇವಾಡಿಯ ಸಮಸ್ತ ಗುರು ಹಿರಿಯರ ವತಿಯಿಂದ ಈ ಒಂದು ಸವಿ ನೆನಪಿನ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತೇವೆ.